ಇದರ ಬಗ್ಗೆ ಸ್ವಲ್ಪ ನೆನಪು ಎಚ್ಚರಿಕೆಯಿಂದ ಕೇಳಬೇಕಂತ ಈ ಮಾತು ಹೇಳಿ ನಾನು ಈ ಸಂದೇಶಕ್ಕೆ ಹೋಗ್ತಾ ಇದ್ದೇನೆ. ಗಮನಿಸಿ, ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಪ್ರಸಂಗಿ ಒಂಬತ್ತನೇ ಅಧ್ಯಾಯದ ಎಂಟನೇ ವಾಕ್ಯ. ನಾನು ಮೊನ್ನೆ ಇದರ ಬಗ್ಗೆ ಸ್ವಲ್ಪ ನಾನು ಮಾತಾಡಿದೆ, ಆದ್ರೆ ಇವತ್ತು ಇನ್ನೂ ಅನೇಕ ವಿಷಯಗಳನ್ನ ನೋಡೋದಕ್ಕೆ ಹೋಗೋಣ. ಆ ನಿನ್ನ ಬಟ್ಟೆಗಳು ಬೆಳ್ಳಗೆ ಇರಲಿ. ಇದೀರಾ ಇಲ್ಲೇ? ಹಾಲೆಲೂಯ, ಹಾಲೆಲೂಯ. ಜೋರಾಗಿ ನಿದ್ದೆಯಲ್ಲಿದ್ದವ್ರು ಎದ್ದು ನಿಂತ್ಕೋಬೇಕು. ಹಾಲೆಲೂಯ, ದೇವರ ನಾಮಕ್ಕೆ ಸ್ತೋತ್ರ. ಓಕೆ, ಓದೋಣ. ನಿನ್ನ ಬಟ್ಟೆಗಳು ಬೆಳ್ಳಗೆ ಇರಲಿ, ನಿನ್ನ ತಲೆಗೆ ತೈಲದ ಕೊರತೆ ಇಲ್ಲದೆ ಇರಲಿ. Hallelujah, hallelujah. ಇದರ ಬಗ್ಗೆ ನಾನು ಕೆಲ ದಿನ ಹಿಂದೆ ಸ್ವಲ್ಪ ಏನೋ ಮಾತಾಡಿದೆ, ಆದ್ರೆ ಇವತ್ತು ಇನ್ನೂ ಸ್ವಲ್ಪ ಆ ಕಾರ್ಯಗಳನ್ನ ನೋಡೋದಕ್ಕೆ ಹೋಗೋಣ. ಬೈಬಲ್ ಹೇಳುತ್ತದೆ, ನಿನ್ನ ಬಟ್ಟೆಗಳು ಬೆಳ್ಳಗೆ ಇರಲಿ, ನಿನ್ನ ತಲೆಗೆ ತೈಲದ ಕೊರತೆ ಇಲ್ಲದೆ ಇರಲಿ. ಈ ಎರಡೂ ವಿಷಯಗಳನ್ನ ಚೆನ್ನಾಗಿ ನೀನು ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾವಾಗ್ಲೂ ಸ್ವರ್ಗದ ಬಾಗಿಲು ನಿನ್ಗೋಸ್ಕರ ತೆರೆದೇ ಇದೆ. ಹಾಲೆಲೂಯ. ಏನ್ ಬೆಳ್ಳಗ ಅಂದ್ರೆ ಪ್ರತಿದಿನ ನಾನು ಬಟ್ಟೆ ವಾಶ್ ಮಾಡಿ ಇಸ್ತ್ರಿ ಹೊಡ್ಕೊಂಡು ಬಂದು ಹಾಕೋತೀನಲ್ರಿ, ಬಟ್ಟೆ ಚೆನ್ನಾಗೇ ಇದೆಯಲ್ರಿ, ಬೆಳ್ಳಗ್ ಬಟ್ಟೆ, ರಾಜಕಾರಣಿ ಬಟ್ಟೆ ಹಾಕೊಂಡು ಅಡ್ಡಾಡ್ಬೇಕಾ? ಈ ಬಟ್ಟೆ ಬಗ್ಗೆ ಅಲ್ಲ ನಾನು ಮಾತಾಡ. ಹಾಲೆಲೂಯ. ತೈಲ ತಲೆಗೆ ದಿನ ಪ್ರತಿದಿನ ಎಣ್ಣೆ ಹಚ್ಕೋತಾ ಇದೀಯಾ? ಪ್ರತಿದಿನ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೋತಾ ಇದೀಯಾ? ಅಥವಾ ಬೆಲೆ ಕಾಸ್ಟ್ಲಿ ಕಾಸ್ಟ್ಲಿ ಎಣ್ಣೆ ತಂದು ಹಚ್ಕೋತಿ, ಅದು ಕಾಪಾಡ. ಹಾಲೆಲೂಯ, ಅದು ಕಾಪಾಡಲ್ಲ. ಕೆಲವರು ಹೇಳ್ತಾರೆ, ಇಲ್ಲ ಇಲ್ರಿ ನಮಗೆ ಏನೋ ಬೇರೆ ನಮ್ ಬಟ್ಟೆ ವಾಸನೆನೂ ಬರಬಾರ್ದು, ಬೇರೆ ಕಾಸ್ಟ್ಲಿ ಸೇಂಟ್, ನೀ ಸೇಂಟಲ್ಲಿ ಹೊಡ್ಕೋ, ನೀ ಏನಾರ ಹೊಡ್ಕೋ. ಹಾಲೆಲೂಯ, ಅದು ನಿನ್ನನ್ನ ಕಾಪಾಡೋದು. ಆದ್ರೆ ಒಬ್ಬ ವಿಶ್ವಾಸಿ, ಒಬ್ಬ ದೇವರ ಮಗನು, ಒಬ್ಬ ದೇವರ ಮಗಳು ತನ್ನ ಜೀವಿತವನ್ನ ಪರಿಶುದ್ಧಗೊಳಿಸ್ಬೇಕು, ಪರಿಶುದ್ಧಗೊಳಿಸ್ಬೇಕು, ಪರಿಶುದ್ಧ ಜೀವನ ಮಾಡ್ಬೇಕು. ನಿನ್ನ ಬಟ್ಟೆಯನ್ನ ತೊಳೆದುಕೋ, ನಿನ್ನ ಬಟ್ಟೆ ಶುದ್ಧೀಕರಿಸಿಕೋ, ನಿನ್ನ ಬಟ್ಟೆ ಬೆಳ್ಳಗಿರ್ಲಿ. ಅದರ ಅರ್ಥ ನೀನು ಒಬ್ಬ ಪರಿಶುದ್ಧನಾಗಿ ಜೀವನ ಮಾಡೋದನ್ನ ಕಲಿ, ಪರಿಶುದ್ಧನಾಗಿ ಜೀವನ ಮಾಡೋದನ್ನ ಕಲಿ. ಒಂದು ಬಿಳಿ ಬಟ್ಟೆ ಮೇಲೆ ಏನಾದ್ರೂ ಕಪ್ಪು ಚುಕ್ಕೆ ಕಟ್ಬಿಟ್ರೆ ನೀನ್ ಎಲ್ಲಿ ಇದ್ರೂ ಕೂಡ ಮೊದಲಾದು ಆ ಬಿಳಿ ಬಟ್ಟೆ ಮೇಲೆ ಕಪ್ಪು ಚುಕ್ಕೆ ಕಾಣ್ತದೆ, ಹೌದಾ? ಹಾಲೆಲೂಯ. ಹಾಗೆ ನಿನ್ನ ಜೀವಿತದಲ್ಲಿ ನೀನು ಏನೆಲ್ಲ ಮಾಡಬಹುದು, ಕಪ್ಪು ಚುಕ್ಕೆ ನಿನ್ನ ಜೀವನಕ್ಕೆ ಒಂದು ವರ್ಷ ಯಾರಿಗೆ ಬಂದ್ಬಿಟ್ರೆ, ಒಂದು ವೇಳೆ ಯಾವುದೋ ಒಂದು ಮೋಸದ ಕ್ರಿಯೆಗಳು ನಿನ್ನ ಒಳಗಡೆ ಹೋಗ್ಬಿಟ್ರೆ ಅದು ಒಂದು ದಿನ ಎತ್ತಿ ಹಿಡಿಯೋದಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೆ ದೇವರು ಹೇಳ್ತಾನೆ, ನಿನ್ನ ಬಟ್ಟೆಗಳನ್ನ ಶುದ್ಧ ಮಾಡು, ಬಟ್ಟೆಗಳನ್ನ ಶುದ್ಧೀಕರಿಸಿಕೋ, ಬೆಳ್ಳಗಾಗಿ ಮಾಡ್ಕೋ, ಯಾವ ದೋಷ ಇಲ್ಲದ ಹಾಗೆ ನಿನ್ನ ಜೀವನವನ್ನ ಜೀವಿಸು. ಆ ದಿನದಲ್ಲಿ ನಿನಗೆ ಆ ದಿನ ಕಷ್ಟದ ದಿನವಾಗೋದಿಲ್ಲ, ಅದು ಕರ್ತನ ಜೊತೆಯಲ್ಲಿ ಸಂತೋಷದ ದಿನವಾಗಿ ಮಾತ್ರ. ಹಾಲೆಲೂಯ. ಗೊತ್ತಿಲ್ಲದ ಕಾರಣ ಎಚ್ಚರಿಕೆಯಿಂದ ಇರುವುದರ ಅರ್ಥ, ಎಲ್ಲಿ ದಾರಿ ತಪ್ತಾ ಇದೆಯೋ, ಎಲ್ಲಿ ನಿನ್ನ ತಪ್ಪು ಕೆಲಸಗಳಲ್ಲಿ ಕೈ ಹಾಕ್ತಾ ಇದೆಯೋ, ಎಲ್ಲಿ ಅನ್ಯಾಯ ಮಾಡ್ತಾ ಇದೆಯೋ, ಎಲ್ಲಿ ಸಭೆಯ ವಿರೋಧವಾಗಿ ಮಾತಾಡ್ತಾ ಇದೆಯೋ, ದೇವಜನರ ವಿರೋಧವಾಗಿ ಮಾತಾಡ್ತಾ ಇದೆಯೋ, ಅಥವಾ ನಿನ್ನ ಅಕ್ಕಪಕ್ಕದಲ್ಲಿರುವಂತ ನಿನ್ನ ಗಂಡನ ಬಗ್ಗೆನೋ, ನಿನ್ನ ಹೆಂಡತಿ ಬಗ್ಗೆನೋ, ಅಥವಾ ನಿನ್ನ ಸ್ವತಃ ನಿನ್ನ ಕುಟುಂಬದವರ ಬಗ್ಗೆನೋ ನೀನು ಮಾತಾಡ್ತಾ ಇದೆಯೋ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ.
ಆ ಕಪ್ಪು ಚುಕ್ಕೆ ನಾಳೆ ನಿನಗೆ ಅಪಾಯವಾಗಬಾರದು, ಅಪಾಯಕ್ಕೆ ನಿಲ್ಲಿಸಬಾರದು. ಹಾಲೆಲೂಯ. ಒಂದು ಸಣ್ಣ ಮಾತು ನಿನಗೆ ಸ್ವರ್ಗ ರಾಜ್ಯದ ಬಾಗಿಲು ಮುಚ್ಚಬಾರದು. ಹಾಲೆಲೂಯ. ನೀನು ಇಟ್ಟಂತ ಒಂದು ಹೆಜ್ಜೆ ದೇವರ ರಾಜ್ಯಕ್ಕೆ ಅದ್ರ ಅಥವಾ ದೇವರ ರಾಜ್ಯಕ್ಕೆ ಆ ರಾಜ್ಯದ ಬಾಗಿಲನ್ನ ಕ್ಲೋಸ್ ಮಾಡಬಾರ್ದು. ಹಾಲೆಲೂಯ. ಅದಕ್ಕೆ ದೇವರು ಹೇಳ್ತಾನೆ, ನೀವು ನಿಮ್ಮ ಬಟ್ಟೆಯನ್ನ ಬೆಳ್ಳಗಾಗಿಟ್ಕೊಳ್ರಿ. ಅರ್ಥ ಹಾಲೆಲೂಯ, ಪರಿಶುದ್ಧ ಜೀವನವನ್ನ ಮಾಡ್ರಿ. ಈ ಲೋಕದಲ್ಲಿ ದೋಷ ಇಲ್ಲದವರಾಗಿ ನಡೆದುಕೊಳ್ಳ್ರಿ. ಒಂದು ವೇಳೆ ತಪ್ಪು ಮಾಡ್ಲಿಲ್ಲ ಆದ್ರೂ ನಿನ್ನ ಮೇಲೆ ದೋಷ ಹೊರಿಸ್ತಾ ಇದ್ದಾರ, ನೀನ್ ತಪ್ಪು ಮಾಡ್ಲಿಲ್ಲ ಆದ್ರೂ ನಿನ್ನ ಮೇಲೆ ತಪ್ಪುಗಳು ಹೊರಿಸ್ತಾ ಇದ್ದಾರ, ನೀನು ಧನ್ಯನು, ನೀನು ಧನ್ಯನು. ಯಾಕಂತಂದ್ರೆ ದೇವರ ಹಂತವರಿಗೋಸ್ಕರ ತಿರುಗಿ ವಾಪಸ್ ಬರ್ಲಿಕ್ಕೆ. Hallelujah, hallelujah. ಎರಡನೆಯ ವಿಷಯ ಅಲ್ಲಿ ನಾವು ನೋಡಿದೀವಿ, ನಿನ್ನ ತಲೆಗೆ ತೈಲದ ಕೊರತೆ. ಎಣ್ಣೆ ಹಚ್ಕೊಳ್ಳೋದು ವಿಷಯ ಅಲ್ಲ, ವಿಷಯ ಅಲ್ಲ. ನಿನ್ನನ್ನ ದೇವರು ಯಾವ ಉದ್ದೇಶಕ್ಕಾಗಿ ಆರಿಸಿಕೊಂಡಿದ್ದಾನೋ ಆ ಅಭಿಷೇಕವನ್ನ ಕಾಪಾಡಿಕೋ. ದೇವರು ಯಾವ ಉದ್ದೇಶಕ್ಕಾಗಿ ದೇವರು ನಿನ್ನನ್ನ ಕರೆದಿದ್ದಾನೋ ಆ ಉದ್ದೇಶದಲ್ಲಿ ನಿಲ್ಲು. ಹಾಲೆಲೂಯ. ಅಭಿಷೇಕ ಕಳ್ಕೋಬೇಡ, ಅರ್ಥ ಇಲ್ದಂಗ್ ನಡ್ಕೋಬೇಡ. ಏನೋ ದೇವರು ಕ್ಷಮಿಸ್ಬಿಡ್ತಾನೆ, ಏನೋ ದೇವರು ನನಗೆ ಮಾ ಏನೋ ಮಾಡ್ಬೇಡ, ಪಶ್ಚಾತ್ತಾಪ ಪಟ್ಬಿಟ್ರೆ ಆಯ್ತು, ದೇವರು ನನ್ ಕನು ಕರುಣಾಮಯ, ಆತನೆಲ್ಲವನ್ನ ಬದಲಿಸ್ಬಿಡ್ತಾನೆ. ಇದೆಲ್ಲ ಮೈಂಡಿಂದ ಹೊರಗೆ ಹಾಕು. ಹಾಲೆಲೂಯ. ಈ ಎರಡು ವಿಷಯವನ್ನ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ನಿಮ್ಮನ್ನ ಸ್ವರ್ಗ ರಾಜ್ಯವನ್ನ ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ಹಾಲೆಲೂಯ. ಒಂದು ವಾಕ್ಯ ಪರಿ ಪರಿಶುದ್ಧ ಬೈಬಲ್ ಅಲ್ಲಿ ನೋಡ್ರಿ, ಏನ್ ಹೇಳ್ತದೆ ವಾಕ್ಯ? ಒಳ್ಳೆ ಉಡುಪುಗಳನ್ನ ಧರಿಸಿಕೋ, ಧರಿಸಿಕೊಂಡು ನಿನ್ನನ್ನ ನೀನೇ ಅಲಂಕರಿಸಿಕೋ. ಅದರ ಅರ್ಥ ಏನು ಗೊತ್ತಾ? ಬಟ್ಟೆ ಹಾಕೊಳ್ಳೋದು ಈ ಬಟ್ಟೆ ಬಗ್ಗೆ ಅಲ್ಲ, ನೀನು ಇನ್ನೊಬ್ಬರ ಮುಂದೆ ಸಾಕ್ಷಿಯ ಜೀವನವನ್ನ ಜೀವಿಸು, ಇನ್ನೊಬ್ಬರ ಮುಂದೆ ಒಳ್ಳೆ ವ್ಯಕ್ತಿಯಾಗಿ ಮಾರ್ಪಡು. ನಿನಗೆ ಕಷ್ಟ ಆದ್ರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಆಸೆ ಪಡು. ನಿನಗೆ ಒಂದು ವೇಳೆ ನಿನಗೆ ಎಲ್ಲರೂ ಚುಚ್ಚಿ ಮಾತಾಡಲಿದ್ರು ಪರವಾಗಿಲ್ಲ, ಅವರನ್ನು ಸಂತೋಷ ಪಡಿಸುವಂತ ಒಂದು ಹೃದಯ ಆದ್ರೂ ನಿನ್ನ ಕಡೆ ಇಟ್ಕೋ. ಹಾಲೆಲೂಯ. ಎಲ್ಲರೂ ನಿನ್ನನ್ನು ಕಣ್ಣೀರು ಸುರಿಸುವಂಗೆ ಮಾತಾಡ್ತಾರೆ, ಪರವಾಗಿಲ್ಲ, ನೀನು ಇನ್ನೊಬ್ಬರಿಗೆ ಕಣ್ಣೀರು ಒರೆಸುವಂತ ವ್ಯಕ್ತಿಯಾಗಿ ಮಾರ್ಪಡು. ದೇವರು ಇದನ್ನು ಬಯಸ್ತಾ ಇದ್ದಾನೆ. ಈ ರೀತಿಯಲ್ಲಿ ನಿನ್ನ ಜೀವನ ಮಾಡೋದಾದ್ರೆ ನಿನ್ನ ಕುಟುಂಬಕ್ಕೆ ಯಾವತ್ತೂ ಕೊರತೆ ಬರೋದಿಲ್ಲ, ಯಾವತ್ತೂ ಕೂಡ ನಿನ್ನ ದೇವರ ಸಮ್ಮುಖದಿಂದ ಹಿಂದೆ ಹೋಗೋದಕ್ಕಾಗೋದಿಲ್ಲ. ಹಾಲೆಲೂಯ. ಇದೆಲ್ಲ ಜೀವನ. ಯಾವುದಕ್ಕಾಗಿ ಹೆಜ್ಜೆ ಇಡ್ತಾ ಇದೆಯೋ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಹೆಜ್ಜೆ ಇಟ್ರೆ ನಿನ್ನ ಅಭಿಷೇಕದ ಕೊರತೆ ಬರೋದೇ ಇಲ್ಲ. Hallelujah, hallelujah. ಯಾವತ್ತೂ ಕೊರತೆ ಬರೋದಿಲ್ಲ. ಯಾಕಂತಂದ್ರೆ ಅಭಿಷಕ್ತರು ದೇವರ ಸಭೆಯಲ್ಲಿ ಆತನ ದೇವರ ವಾಕ್ಯ ಹೇಳ್ತದೆ, ಅದು ಸಸಿಗಳ ಹಾಗೆ ಬೆಳೆಯುವಂಥದ್ದು.
ಒಂದು ವಾಕ್ಯ ಓದೋಣ, ಗಮನಿಸಿ. ಕೆಲ ವಿಷಯಗಳನ್ನ ಬಹಳ ಆ ಕಾರ್ಯ ನೋಡ್ತಾ ಹೋಗೋಣ. ಆ ಪ್ರಕಟಣೆ ಹದಿನಾರು ಹದಿನೈದು. ಯಾಕೆ ನೀನು ಬೆಳ್ಳಗಿಟ್ಕೋಬೇಕು ನಿನ್ನ ಬಟ್ಟೆಗಳು ಅಂದ್ರೆ ನಿನ್ನ ಜೀವನ ಪರಿಶುದ್ಧ ಇಟ್ಕೋಬೇಕು. ಎರಡನೇದಾಗಿ ಅಭಿಷೇಕದ ಕೊರತೆ ಯಾಕೆ ನಿನಗಿರಬಾರ್ದು ಅಂತಂದ್ರೆ ಇಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಆ ದಿನದಲ್ಲಿ ದೇವರು ಅಂದ್ರೆ ಯೇಸು ಸ್ವಾಮಿ ಯಾರಿಗೂ ಗೊತ್ತಿಲ್ಲದಂಗೆ ಬರ್ತಾನೆ. Hallelujah, hallelujah. ಹಾ,
ಕಳ್ಳನು ಬರುವಂತೆ ಬರುತ್ತೇನೆ,
ಈಗ ಕಳ್ಳನು ಬರುವಂತೆ ಬರುತ್ತೇನೆ,
ತಾನು ನಿರ್ವಾಣನಾಗಿ ತಿರುಗಾಡಿ
ತಾನು ನಿರ್ವಾಣವನಾಗಿ ತಿರುಗಾಡಿ
ಅವಮಾನಕ್ಕೆ ಗುರಿಯಾದನೆಂದು.
ಅವಮಾನಕ್ಕೆ ಗುರಿಯಾದೇನೆಂದು ಎಚ್ಚರವಾಗಿದ್ದು ತನ್ನ ವಸ್ತ್ರವನ್ನ ಕಾಪಾಡಿಕೊಳ್ಳುವವನು ಧನ್ಯನು. ದೇವರು ಹೇಳ್ತಾನೆ, ನಾನು ಹಂಗ ಬರ್ತೇನೆ, ಯಾರಿಗೂ ಗೊತ್ತಾಗಲ್ಲ. ಆದ್ರೆ ಈ ಲೋಕ ಪ್ರಯಾಣ ಮಾಡ್ತಾ ಇದೀಯ, ಈ ಲೋಕದಲ್ಲಿ ಓಡಾಡ್ತಾ ಇದೀಯ, ಬಂಧು ಬಳಗ ಜೊತೆ ಇದೀಯ, ಸಂಬಂಧಿಕರ ಜೊತೆ ಇದೀಯ, ಹೆಂಡತಿ ಮಕ್ಕಳು ಅಥವಾ ನಿನಗೆ ಬೇಕಾದವರೆಲ್ಲರ ಜೊತೆ ಇದೀಯ. ಹೋಗುವಾಗ ಬಹಳ ಎಚ್ಚರಿಕೆ, ನಿನ್ನ ಬಟ್ಟೆಗಳಿಗೆ ಯಾವುದೇ ಕಲೆಗಳು ಇಲ್ಲದ ಹಾಗೆ ನೋಡಿಕೋದ್ರ ಅರ್ಥ ನಿನ್ನ ಪರಿಶುದ್ಧ ಜೀವಿತವನ್ನ ಜೀವಿಸು, ನೀನು ಧನ್ಯನಾಗಿ ಮಾರ್ಪಡ್ತೀಯ. ನೀನು ಧನ್ಯನು, ನಿನ್ನ ಮೇಲೆ ಯಾವ ದೋಷ ಇರೋದಿಲ್ಲ. ಅದಕ್ಕೆ ನೀನು ಎಲ್ಲಿ ಹೋದ್ರೂ ಕೂಡ ಕೇರ್ಫುಲ್ ಆಗಿರ್ಬೇಕು. ಯಾರ ಜೊತೆಯಲ್ಲಿ ಮಾತಾಡಿದ್ರು ಕೇರ್ಫುಲ್ ಆಗಿರ್ಬೇಕು. ಏನೇ ಬುದ್ಧಿವಾದ ಹೇಳುವಾಗಲೂ ನಮ್ಮ ಎಚ್ಚರಿಕೆ ಗಮನಿಸಬೇಕು. ನಾವಾದ್ರೂ ಈ ಬುದ್ಧಿವಾದ ಹೇಳುವಂತ ಸಮಯ ಬಂದಾಗಲೂ ನಾವು ಎಚ್ಚರಿಕೆ ವಹಿಸಿ ಮಾತಾಡಬೇಕು. ಯಾಕಂತಂದ್ರೆ ಇನ್ನೊಬ್ಬರಿಗೆ ನಾನು ಅಡ್ಡಿಯಾಗಬಾರ್ದು, ನನ್ನ ಜೀವಿತಕ್ಕೂ ನಾನು ಅಡ್ಡಿಯಾಗಿರಬಾರ್ದು. ಬೈಬಲ್ ಅದೇ ಹೇಳ್ತದಲ್ಲ, ಏನ್ ಹೇಳ್ತಾ ಇದೆ ನೋಡ್ರಿ. ಇನ್ನು ಆ ವಾಕ್ಯ ಹಿಂಗೆ ಹೇಳ್ತದೆ, ಬಹಳ ಸುಂದರವಾಗಿ ಹೇಳ್ತದೆ. ತಾನು ನಿರ್ವಾಣ ಅಂದ್ರೆ ತಾನು ಈ ಲೋಕದಲ್ಲಿ ತನ್ನ ಓಡಾಡ್ತಾನೆ, ಎಲ್ಲಾ ರೀತಿ ಕಾರ್ಯ ಮಾಡ್ತಾನೆ, ಎಲ್ಲಾ ಮಾಡಿದ ಮೇಲೆ ತಿರುಗಾಡಿ, ಹಲ್ಲೆಲೂಯ, ಅವಮಾನಕ್ಕೆ ಗುರಿಯಾದೇನೆಂದು ಎಚ್ಚರವಾಗಿದ್ದು ತನ್ನ ವಸ್ತ್ರವನ್ನ ಕಾಪಾಡಿಕೊಳ್ಳುವವನು. ಅಂದ್ರೆ ತನ್ನ ಹೆಜ್ಜೆಗಳಲ್ಲಿ ಕೂಡ ಅವನು ಎಚ್ಚರಿಕೆ ವಹಿಸಬೇಕು. ಒಬ್ಬ ಭಕ್ತನು ತಾನು ಮಾತಾಡುವ ಮಾತಿನಲ್ಲಿ ಕೂಡ ಎಚ್ಚರಿಕೆ ಇರಬೇಕು, ನೋಡುವ ದೃಷ್ಟಿಯಲ್ಲಿ ಕೂಡ ಎಚ್ಚರಿಕೆ ಇರಬೇಕು. ಅಥವಾ ನನ್ನ ಸಂಪರ್ಕ ಅಥವಾ ನನ್ನ ಫ್ರೆಂಡ್ಸ್ ಜೊತೆ, ನನ್ನ ಬಂಧು ಬಳಗ ಜೊತೆ ಎಲ್ಲೆಲ್ಲಿ ಹೋಗ್ತೀವಿ ಬಹಳ ಕೇರ್ಫುಲ್ ಆಗಿರ್ಬೇಕು. ಇಲ್ಲವಾದ್ರೆ ಆ ಬೆಳಕಿನ ವಸ್ತ್ರವನ್ನ ನೀನು ಕಳ್ಕೋತೀಯ. ಹಲ್ಲೆಲೂಯ. ಗೊತ್ತಾಗಲ್ಲ, ನಾವು ಆರಾಮಾಗಿ ಬರ್ತೀವಿ, ಎರಡು ಕೈ ಎತ್ತಿ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ನಮಗೆ ನೋಡಿದವ್ರು ಅಯ್ಯಯ್ಯೋ ಎಂತ ಭಕ್ತರು ಏನ್ ಆರಾಧನೆ ಮಾಡ್ತಾರ ಅಂತ ಹೇಳುವ ನಮಗೆ ಸಂತೋಷ ಪಡಿಸಬಹುದು. ಆದ್ರೆ ಆ ದಿನ ಕೈ ಬಿಡಲ್ಪಟ್ರೆ ಅವತ್ತು ಪಟ್ಟಂತ ನಷ್ಟ ಯಾವತ್ತು ನಮ್ಮ ಜೀವನದಲ್ಲಿ ನಾವು ಪಡಬೇಕಾಗುತ್ತೆ. ಅದಕ್ಕೆ ಕೇರ್ಫುಲ್ ಆಗಿ ನಿಮ್ಮನ್ನ ನೀವು ಪರಿಶುದ್ಧವಾಗಿ ಇಟ್ಕೊಳ್ರಿ. ಮಾತಾಡೋದರಲ್ಲಿ ನಿಧಾನವಾಗಲಿ, ನೋಡೋದರಲ್ಲಿ ಜಾಗ್ರತೆ ಇರಲಿ, ನಡೆಯೋದರಲ್ಲಿ ಸ್ವಲ್ಪ ಗಮನ ಇರಲಿ. ಪ್ರತಿ ಒಂದೊಂದು ವಿಷಯದಲ್ಲಿ ಕೇರ್ಫುಲ್ ಆಗಿ ನೀನು ಇವತ್ತು ನಡೆಯೋದಾದ್ರೆ ನಿನ್ನ ಬಟ್ಟೆಗಳು ಸುರಕ್ಷಿತವಾಗಿರುತ್ತೆ. ಹಾಲೆಲೂಯ. ಇನ್ನೊಂದು ವಾಕ್ಯ ಓದೋಣ. ಅದೇ ಪ್ರಕಟಣೆ ಹತ್ತೊಂಬತ್ತನೇ ಅಧ್ಯಾಯದ ಆ ಹಾ ಹದಿನಾಲ್ಕನೇ ವಾಕ್ಯ ನೋಡ್ರಿ.
ಅಲ್ಲಿರುವ ಸೈನ್ಯದವರು ಶುಭ ಶುಭ್ರವಾಗಿಯೂ ನಿರ್ಮಲವಾಗಿಯೂ ಇರುವ ನೈ ಇರುವ ನಯವಾದ
ಹ್ಮ್ ಹಾ ಹಾ ಅಲ್ಲ, ಅಲ್ಲಿ ಒಂದ್ ಮಾತಿದೆ ಸ್ಟಾರ್ಟಿಂಗ್ ಅಲ್ಲಿ, ಪರಲೋಕದಲ್ಲಿರುವ ಸೈನ್ಯದವರು ಯಾರು? ನಾವ್ ಎಲ್ಲಿಯವರು? ಯೇಸು ಸ್ವಾಮಿ ನಮ್ಮ ಮೇಲೆ ಎಲ್ಲಿಯವರು? ನೀವು ಈ ಲೋಕದವರು ಅಂತ ಹೇಳ್ತಾರ, ಪರಲೋಕ ಸಂಸ್ಥಾನದವರು. ಅಲ್ಲೆಲೂಯ್ಯ. ಆ ಪರಲೋಕ ಸೈನ್ಯದವರು ಶುಭ್ರವಾಗಿಯೂ ನಿರ್ಮಲವಾಗಿಯೂ ಇರುವ ನಯವಾದ, ಅಂದ್ರೆ ಬಹಳ ನಿಲುಕುವ ರೀತಿಯಲ್ಲಿರುವಂತ ನಾರು ಮಡಿಯನ್ನು ಧರಿಸಿಕೊಂಡು ಬಿಳಿ ಕುದುರೆಯ ಮೇಲೆ ಹತ್ತಿದವನಾಗಿ ಆತನ ಹಿಂದೆ. ಅಲ್ಲೆಲೂಯ್ಯ. ಈ ಬಟ್ಟೆ ಬೇಕು. ಈ ಪರಿಶುದ್ಧವಾಗಿ ಜೀವನ ಮಾಡಿದವರೇ ಯೇಸು ಸ್ವಾಮಿ ಜೊತೆಯಲ್ಲಿ ಬರ್ತಾರೆ. ಇಲ್ಲಿ ಹಂಗಂತ ಹೇಳಿ ಕಾಸ್ಟ್ಲಿ ಇರೋದು ಬಟ್ಟೆ ಯಾವ್ದ್ರಿ ಅಂತ ಹೇಳಿ ಅಂಗಡಿಯಾಗ ಹೋಗಿ ಬಿಳಿ ಬಟ್ಟೆ ತಗೊಂಡ್ ಬರ್ಬೇಡ್ರಿ. ಆ ಬಹಳ ಕಾಸ್ಟ್ಲಿ ಬಟ್ಟೆ ಅಂತ ಬಿಳಿ ಬಟ್ಟೆ ತಗೊಂಡು ಹಾಕೊಂಡು ಬಿಳಿ ಬಟ್ಟೆ ಹಾಕೊಂಡ್ರಲ್ಲ, ಒಳಗಡೆ ಶುದ್ಧಿ ಇರಬೇಕು, ಒಳಗಡೆ ಒಂದು ಶುದ್ಧೀಕರಣ ಇರಬೇಕು. ದೇವರು ನಿನ್ನ ಹೊರಗಿನ ತೋರಿಕೆ ನೋಡ್ತಾ ಇಲ್ಲ. ಆಮೇಲೆ ನಿಮಗೆ ತೋರಿಸ್ಕೊಡ್ತೇನೆ ಒಬ್ಬ ವ್ಯಕ್ತಿಯ ಬಗ್ಗೆ. ಹಾಲೆಲೂಯ್ಯ. ಶುದ್ಧೀಕರಣ ಒಳಗಡೆ ಇರಬೇಕು, ಹೊರಗಡೆ ಅಲ್ಲ. ನೀನು ಎಷ್ಟು ಒಳ್ಳೆ ಕಾಸ್ಟ್ಲಿ ಬಟ್ಟೆ ಹಾಕೊಂಡಿದೀಯೋ, ಬೆಳ್ಳಿ ಬಂಗಾರ ಎಷ್ಟು ಹಾಕೊಂಡು ಬಂದಿದೀಯೋ, ಹಾಲೆಲೂಯ್ಯ, ಬಟ್ಟೆ ಕಾಪಾಡಲ್ಲ, ನಿನ್ನ ಹೃದಯ ಶುದ್ಧೀಕರಿಸಿಕೋ. ದೇವರು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ದೇವರಿಗೆ ಸ್ತೋತ್ರ. ಆ ಓಕೆ, ಪ್ರಕಟಣೆ ಅದೇ ಏಳನೇ ಅಧ್ಯಾಯ ಹದಿಮೂರನೇ ವಾಕ್ಯ, ಬೇಗನೆ ಬರೋಣ. ಹ ಇದನ್ನು ನೋಡಿ ಹಿರಿಯರಲ್ಲಿ ಒಬ್ಬನು ಹೇಳ್ತಾನೆ, ನೋಡ್ರಿ, ಬಿಳಿ ನಿಲುವಂಗಿಯನ್ನು ತೊಟ್ಕೊಂಡಿದ್ದವರಾದವರು ಇವರು ಯಾರು ಅಂತ ಪ್ರಶ್ನೆ ಇದೆ. ಹಾಲೆಲೂಯ್ಯ. ಪ್ರಶ್ನೆ ಇದೆಯಲ್ಲ ಅಲ್ಲಿ, ಬಿಳಿ ಬಟ್ಟೆಯನ್ನು ತೊಟ್ಕೊಂಡು ಬಂದಾರಲ್ಲ, ಇವರು ಯಾರು ಅಂತ ಕೇಳ್ತಾರೆ. ಈ ಹೊರಗಿನ ಬಟ್ಟೆ ಅಲ್ಲ, ಪರಿಶುದ್ಧರಾಗಿ ಬಂದ ನಿಂತಾರಲ್ಲ, ಇವರು ಯಾರು ಅಂತ ಪರಲೋಕದಲ್ಲಿ ಒಂದು ಪ್ರಶ್ನೆ ಇದೆ. ಹಾಲೆಲೂಯ್ಯ. ಮುಂದಿನ ಅದಕ್ಕೆ ಉತ್ತರ ನೋಡೋಣ, ಮುಂದೆ ಹೋಗೋಣ. ಇವರು ಎಲ್ಲಿಂದ ಬಂದ್ರು? ಆ ಅಯ್ಯ ನೀನೇ ಬಲ್ಲೆ ಅಂದೇನು? ಹಾ, ಇವರು ಮಹಾ ಅಂದ್ರೆ ಈ ಲೋಕದಲ್ಲಿ ಕಷ್ಟ ಸಂಕಷ್ಟ ಅವಮಾನ ಎಲ್ಲವನ್ನ ಸಹಿಸಿಕೊಂಡು ಬಂದವರು, ಯಜ್ಞದ ಕುರಿಯಾದ ಆತನ ರಕ್ತದಿಂದ ತೊಳೆಯಲ್ಪಟ್ಟವರು. ಇವರು ಯಾರು ಗೊತ್ತಾ? ಯಜ್ಞದ ಕುರಿಯಾದ ಆತನ ರಕ್ತದಿಂದ ತೊಳೆಯಲ್ಪಟ್ಟವರು. ಹಾಲೆಲೂಯ್ಯ. ನಿನ್ನ ಬಟ್ಟೆಗಳು ನಿನ್ನ ಜೀವಿತ ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಡಬೇಕು. ಹೊರಗಡೆ ಬಟ್ಟೆ ಹಾಕೊಂಡು ಭಾರಿ ಝಗ ಝಗ ಝಗನೆ ಓಡಾಡೋದು ನಿನ್ನ ಸ್ವರ್ಗಕ್ಕೆ ಒಯ್ಯಲ್ಲ, ಒಯ್ಯೋದೂ ಇಲ್ಲ. ಹಾಲೆಲೂಯ್ಯ. ಕೆಲವೊಬ್ರು ಈ ಲೋಕದಲ್ಲಿ ಹೆಂಗ್ ಹೆಂಗ್ ಜೀವನ ಮಾಡ್ಬೇಕಂತ ಆಸೆ ಪಡ್ತಾರೆ ಗೊತ್ತಾ? ನಾನ್ ಹೋದ್ರೆ ನನ್ನ ಹಿಂದೆ ನಾಲ್ಕು ಜನ ಬರ್ಬೇಕು, ಹೊತ್ಕೊಂಡು ಹಾಕು ಬರ್ತಾರೆ, ನಾಳೆ ನಿನ್ನ ಹೊತ್ಕೊಂಡು ಹೋಗೋಕು ಬರ್ತಾರೆ.
ಹಲ್ಲೆಲೂಯಾ. ಅವತ್ತು ಒಂದ್ ನಾಲ್ಕು ಜನ ಹಿಂದೆ ಬರಲ್ಲ, ಸಾವಿರಾರು ಜನ ಇರ್ತಾರೆ ಹಿಂದೆ ನಿನಗೆ ದಬ್ಬಿಗೆ ಹಾಕಕ್ಕೆ. ಹಲ್ಲೆಲೂಯಾ. ಅರ್ಥ ಆಗ್ಲಿಲ್ಲಲ್ಲ ನಾನೇನ್ ಹೇಳ್ತಾ ಇದ್ದೇನೆ? ನಾಲ್ಕು ಜನ ನಾನು ಹಿಂದಿರ್ಬೇಕಲ್ಲ, ಹಿಂದೆ ಇವತ್ತು ಇಟ್ಕೋಬೇಡ. ಸಾವಿರ ಜನ ನೀನ್ ಕರೀತಿದ್ರು ಬರ್ತಾರೆ, ನೀನ್ ಕರೀಲಿಲ್ಲ ಅಂದ್ರೂ ಬರ್ತಾರೆ. ಹಲ್ಲೆಲೂಯಾ. ಆದ್ರೆ ನೀನು ನಿನ್ನ ಹೆಜ್ಜೆಗಳು ನಾಲ್ಕು ಜನರ ಜೀವಿತ ಬದಲಾವಣೆ ಮಾಡುವಂತದಾಗಿರಲಿ, ನಿನ್ನ ವಿಚಾರಗಳು ನಾಲ್ಕು ಜನರ ಒಂದು ಭವಿಷ್ಯತ್ತನ್ನ ಕಟ್ಟುವಂತದಾಗಿರಲಿ, ಅನೇಕ ಕತ್ತಲೆಯಾದಂತಹ ಕುಟುಂಬಗಳಲ್ಲಿ ಬೆಳಕು ತರುವಂತದಾಗಿರಲಿ. ಹಲ್ಲೆಲೂಯಾ. ಇದನ್ನ ದೇವರು ನೋಡ್ತಾ ಇದ್ದ. ಇವರು ಯಾರು? ಇವರು ಬಿಳಿ ಬಟ್ಟೆಯನ್ನು ಹಾಕೊಂಡು ಬಂದು ನಿಂತಿದ್ದಾರಲ್ಲ, ಯಾರು? ಸ್ವಾಮಿ ನಿಮಗೆ ಗೊತ್ತು. ಹಲ್ಲೆಲೂಯಾ. ನಂತರ ಹೇಳ್ತಾರೆ, ಇವರು ಯಾರು ಗೊತ್ತಾ? ಈ ಲೋಕದಲ್ಲಿ ಅವಮಾನ, ಹಿಂಸೆ, ನಷ್ಟು ಏನೆಲ್ಲ ಬೇಯಿಸ್ಕೊಂಡು ಒಡಿಸ್ಕೊಂಡು ಹೆಂಗೋ ಬಂದು ನಿನ್ನ ಸನ್ನಿಧಿಯಲ್ಲಿ ಕುತ್ಕೊಂಡು ನಿನ್ನ ರಕ್ತದಿಂದ ತೊಳೆಯಲ್ಪಟ್ಟಿದ್ದಾರೆ ಸ್ವಾಮಿ, ಅವರು ಇವರೇ. ಹಲ್ಲೆಲೂಯಾ. ಆ ಸಾಕ್ಷಿ ನಿನ್ನ ಬಗ್ಗೆ ನನ್ನ ಬಗ್ಗೆ ಹೇಳೋದಾದ್ರೆ ಎಷ್ಟು ಸಂತೋಷ. ಹ? ನೀವು ಹೇಳ್ತಾ ಇದ್ರೆ ಹೋಗ್ತೀವೋ ಇಲ್ವೋ ಗೊತ್ತು. ಹಲ್ಲೆಲೂಯಾ. ಅಷ್ಟು ಧೈರ್ಯ ನಾವು ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ ಅಂತ ನೀವು ಕೂತೀರಿ. ಆದ್ರೆ ಇವತ್ತು ನಿನ್ನ ಜೀವನ ಪರಿಶುದ್ಧಪಡಿಸಿಕೊಳ್ಳೋದಾದ್ರೆ ಯಾರ ಬಗ್ಗೆನೂ ಮಾತಾಡಬೇಡ. ಇಲ್ಲಿ ಮಾತಾಡಿ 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 ನರಕಕ್ಕೆ ಹೋಗೋದಕ್ಕಿಂತ ಮೌನವಾಗಿದ್ದು ದೇವರ ಜೊತೆ ಸಂಬಂಧವನ್ನ ಕಟ್ಟಿಕೊಂಡು ದೇವರ ರಕ್ತದಿಂದ ತೊಳೆಯಲ್ಪಟ್ಟವರು ಸ್ವರ್ಗ ರಾಜ್ಯವನ್ನ ಸೇರ್ಬಿಡೋಣ. ಈಗಿನ ಕಾಲಕ್ಕೆ ಒಳ್ಳೆಯವನಾಗಂತಂದ್ರೆ ಭಯ ಪಡ್ತ, ಅವರಿಗೆ ಬಹಳ ಸಿಟ್ಟು ಬಂದ್ಬಿಡ್ತದೆ, ಕೋಪ ಬಂದ್ಬಿಡ್ತದೆ. ಮಾಡಬೇಡ ಅಂತಂದ್ರೆ ಕೋಪ ಬರ್ತದೆ. ಪಾಪ ಮಾಡಿದಾಗ, ತಪ್ಪು ಮಾಡಿದಾಗ ಏ ಮಾಡ್ರಿ ಅದೀವಿ ಅಂತ ಹೇಳ್ಬೇಕು, ಬಹಳ ಸಂತೋಷ, ಅವ್ರಿಗೆ ಭಾರಿ ಇಷ್ಟಪಡ್ತಾರೆ. ನೀನು ನರಕಕ್ಕೆ ಹೋಗ್ತೀಯ, ಅವಂಗೂ ನರಕಕ್ಕೆ ಕಳಿಸ್ಬಿಡ್ತೀನಿ. ಆದ್ರೆ ದೇವರು ಹೇಳ್ತಾನೆ, ನರಕದ ಬಾಗಿಲಲ್ಲಿ ಇದ್ದವನನ್ನ ಎಳೆದುಕೋ, ಅವನನ್ನ ಎಳೆದುಕೋ. ನಿನ್ನ ಬಗ್ಗೆ ಕೆಟ್ಟದ್ ಮಾತ್ರ ಮಾತಾಡಿದ್ರು ಪರವಾಗಿಲ್ಲ, ಆದ್ರೆ ಅವರನ್ನ ದೇವರ ರಾಜ್ಯಕ್ಕೆ ಸೇರಿಸೋದಕ್ಕೊಂದು ಮಾರ್ಗವನ್ನು ತೋರಿಸು. ಆಮೇಲೆ ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ. ಆ ಯಜ್ಞದ ಕುರಿಯಾದ ತನ್ನ ರಕ್ತದಲ್ಲಿ ತಮ್ಮ ನಿಲುವಂಗಿಯನ್ನ ತೊಳೆದು ಶುಭ್ರ ಮಾಡಿದ್ದಾರೆ ಅಂತ ಅಲ್ಲಿ ಹೇಳ್ತದೆ. ಒಂಬತ್ತನೇ ವಾಕ್ಯ ಓದ್ತೀರಾ? ಅದೇ ಅಧ್ಯಾಯದ. ಇವುಗಳಾದ ಮೇಲೆ ಇವುಗಳಾದ ಮೇಲೆ ಈಗೋ
ಇವುಗಳಾದ ಮೇಲೆ ಇಗೋ, ಯಾರಿಂದಲೂ ಎಣಿಸಲಾಗದಂತ
ನೋಡ್ರಿ, ಯಾರಿಂದಲೂ ಎಣಿಸಲಾಗದಂತ ಒಂದು ದೊಡ್ಡ ಸಮೂಹ, ಒಂದು ದೊಡ್ಡ ಒಂದು ಗುಂಪು. ಆ ಆ ಎಲ್ಲಿ ಈ ಬಟ್ಟೆ ಅಂದ್ರೆ ನಿನ್ನ ಜೀವನ ಪರಿಶುದ್ಧ ಮಾಡ್ಕೊಂಡು ಬಿಟ್ರೆ ದೇವರದ ಸಿಂಹಾಸನದ ಮುಂದೆ ನಿಂತ್ಕೋತೀಯ, ದೇವರ ಸಿಂಹಾಸನದ ಹತ್ತಿರ ಹೋಗ್ತೀಯ.
ಮಹಾಸಮೂಹವು ಸಿಂಹಾಸನದ ಮುಂದೆಯೂ
ಇವತ್ತು ಶುದ್ಧಿ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಸಿಂಹಾಸನ ನೋಡಕ್ಕಾಗೋದಿಲ್ಲ. ಹಾಲೆಲೂಯಾ. ಆದ್ರೆ ಯೇಸು ಹೇಳ್ತಾನೆ, ಸರಿ ನೀನ್ ತಪ್ಪು ಮಾಡಿಲ್ಲಲ್ಲ, ಮಾಡಿದೀಯಲ್ಲ, ತಾ ನನ್ನ ಮೇಲೆ ಹಾಕ್, ನಾನು ಹೊತ್ಕೋತೇನೆ. ನನ್ನಲ್ಲಿರುವಂತ ಸಮಾಧಾನ, ನನ್ನಲ್ಲಿರುವಂತ ಬಿಡುಗಡೆಯನ್ನು ಹೊತ್ತುಕೊಂಡು ನಡೆ. ಅದಕ್ಕೆ ಯೇಸು ಹೇಳಿದ್ದು, ನಿನ್ನ ಶುಭ್ರ ವಸ್ತ್ರಗಳನ್ನ ಕರ್ತನ ರಕ್ತದಲ್ಲಿ ತೊಳೆದುಕೋ.
ಹಾಲೆಲೂಯ. ಬಟ್ ಅಂದ್ರೆ ಪರಿಶುದ್ಧವಾದ ಜೀವನವನ್ನ ತೊಳೆದುಕೋ. ಹಾಲೆಲೂಯ. ಹೃದಯವನ್ನ ತೊಳ್ಕೊಳ್ಬೇಕಾದ್ರೆ ಭಾರಿ ಕಷ್ಟ. ಆದ್ರೆ ಯೇಸುವಿನ ರಕ್ತದಿಂದ ಇವತ್ತು ತೊಳೆಯಲ್ಪಡಬೇಕು ಹೃದಯ. ಯೇಸುವಿನ ರಕ್ತದಿಂದ ತೊಳೆಯಲ್ಪಡಬೇಕು. ಅದರ ಅರ್ಥ ಯೇಸು ನಿನ್ನ ಹೃದಯದಲ್ಲಿ ವಾಸಿಸಬೇಕು, ನಿನ್ನ ಹೃದಯದಲ್ಲಿ ಯೇಸು ಇರಬೇಕು. ಅರ್ಥ ಆಗ್ತಾ ಇದೆಯಾ? ಹಾಲೆಲೂಯ. ದೇವರಿಗೆ ಸ್ತೋತ್ರವಾಗಲಿ. ಆ ಹಾ
ಮಹಾಸಮೂಹವು ಸಿಂಹಾಸನದ ಮುಂದೆಯೂ ಯಜ್ಞದ ಕುರಿಯಾದಾತನ ಮುಂದೆಯೂ ನಿಂತಿರುವುದನ್ನು ಕಂಡೆನು.
ಹಾ ಹಾ ಹಾ
ಅವರು ಸಕಲ ಜನಾಂಗ ಕುಲ ಪ್ರಜೆಗಳವರು, ಸಕಲ ಭಾಷೆಗಳ ಸಕಲ ಭಾಷೆಗಳನ್ನಾಡುವವರು ಆಗಿದ್ದರು.
ಹಾ ಹ್ಮ್ ಹಾ ಅವರು ಬಿಳಿ ನಿಲುವಂಗಿಯನ್ನು ತೊಟ್ಟುಕೊಂಡು ತಮ್ಮ ಕೈಯಲ್ಲಿ ಖರ್ಜೂರದ ಗರಿಗಳನ್ನು.
ಅವರು ಬಿಳಿ ಕೊಂಡಿದ್ದರು.
ಬಿಳಿ ನಿಲುವಂಗಿ ಪರಲೋಕಕ್ಕೆ ಹೋದರೆ ನೀನು ಪರಿಶುದ್ಧವಾಗಿ ಜೀವನ ಮಾಡಿದ್ರೆ ಮಾತ್ರ ಪರಲೋಕಕ್ಕೆ ಸೇರ್ತೀಯ ಅಂತ ಬೈಬಲ್ ಹೇಳ್ತದೆ. ಆದ್ರೆ ಯೇಸು ಹೇಳಿದ್ದು, ನೀನು ಕೆಟ್ಟವನಾದ್ರೂ ಪರವಾಗಿಲ್ಲ, ನಿನಗೋಸ್ಕರ ನಾನು ಸತ್ತಿದ್ದೇನೆ, ನಿನಗೋಸ್ಕರ ನಾನು ರಕ್ತ ಸುರಿಸಿದ್ದೇನೆ, ನಿನಗಾಗಿ ನಾನು ಜೀವಿಸುತ್ತ ಜೀವಿಸ್ತಾ ಇದ್ದೇನೆ. ಹಾಗಾದ್ರೆ ಸತ್ತವನಾದ್ರೂ ಪರವಾಗಿಲ್ಲ, ಬಾ ನನ್ನ ಒಳಗಡೆ ಜೀವವನ್ನ ಪಡೆದುಕೋ. ಹಾಲೆಲೂಯ. ಪಾಪ ತುಂಬಿದವನಾಗಿದೀಯಾ, ಬಾ ನನ್ನ ರಕ್ತದಿಂದ ತೊಳೆದು ಶುದ್ಧೀಕರಿಸಿಕೋ. ಯೇಸು ಕರಿತಿರೋದಿದೆ, ಪಾಪವನ್ನ ಮುಕ್ತಿ ಮಾಡೋದಕ್ಕಾಗಿ ಯೇಸು ಈ ಲೋಕಕ್ಕೆ ಬಂದ. ಅಲ್ಲೆಲೂಯ, ಅಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೂರನೇ ಅಧ್ಯಾಯ ನಾಲ್ಕನೇ ವಚನ. ಆದರೂ ತಮ್ಮ
ತಮ್ಮ ವಸ್ತ್ರಗಳನ್ನು
ತಮ್ಮ ವಸ್ತ್ರಗಳನ್ನು,
ಮೈಲಿಗೆ ಮಾಡಿಕೊಳ್ಳದಿರುವ ಸ್ವಲ್ಪ ಜನರು,
ಕೇಳ್ತಾ ಇದ್ದೀರಾ? ಕೇಳ್ತಾ ಇದ್ದೀರಾ? ಯಾವ ಸಭೆಯಲ್ಲಿ ಗೊತ್ತಾ ಇವರು? ಸಭೆ ಇಲ್ಲ, ಸಭೆ ಹೊರಗ ಇದು, ಸಭೆ ಒಳಗ, ಸಭೆ ಹೊರಗ ಇದು ಮಾತಾಡ್ತಿರೋದು. ಅಲ್ಲೆಲೂಯ. ಸಭೆ ಒಳಗ ಹೋದ.
ಆದರೂ ತಮ್ಮ ವಸ್ತ್ರಗಳನ್ನು ಮೈಲಿಗೆ ಮಾಡಿಕೊಳ್ಳದಿರುವ ಸ್ವಲ್ಪ ಜನರು
ಆದರೂ ತಮ್ಮ ವಸ್ತ್ರವನ್ನ ಮೈಲಿಗೆ ಮಾಡಿಕೊಳ್ಳದೆ ಇರುವಂತ ಸ್ವಲ್ಪ ಜನರು ಸಾರ್ದೀಸ್ ಎಂಬ ಸಭೆಯ ಒಳಗಡೆ
ಸಾರ್ದಿಸಿನೊಳಗೆ ನಿನ್ನಲ್ಲಿದ್ದಾರೆ. ನಿನ್ನಲ್ಲಿದ್ದಾರೆ.
ನಿನ್ನಲ್ಲಿದ್ದಾರೆ. ಹಲ್ಲೆಲೂಯ. ಎಲ್ಲಿದ್ದಾರೆ? ನಿನ್ನ ಒಳಗಡೆ ಇದ್ದಾರೆ. ಬಟ್ ಅಂದ್ರೆ ಶುದ್ಧೀಕರಿಸಿಕೊಂಡವರು ಒಳಗಡೆ ಇದ್ದಾರೆ. ಹಾಗಾದ್ರೆ ಇವತ್ತೊಂದು ಸಂದೇಶ, ಇನ್ನು ಯಾರೆಲ್ಲ ನಿಮ್ಮನ್ನ ನೀವು ಶುದ್ಧೀಕರಿಸಿಕೊಂಡಿಲ್ವೋ ಯೇಸು ಕರೀತಾ ಇದ್ದಾನೆ, ಈಗಲಾದ್ರೂ ನಿಮ್ಮ ಜೀವಿತವನ್ನು ಶುದ್ಧೀಕರಿಸಿಕೊಳ್ಳಿ. ಸಭೆಯ ಒಳಗಡೆ ಇದ್ದಾರೆ, ಶುದ್ಧೀಕರಿಸಲ್ಪಟ್ಟವರು ಇದ್ದಾರೆ, ಶುದ್ಧೀಕರಿಸಲ್ಪಡದೇ ಇರುವವರು ಇದ್ದಾರೆ. ಆದ್ರೆ ಅದರಲ್ಲಿ ಹೇಳ್ತದೆ, ಕೆಲವರು ಇದ್ದಾರೆ, ಸ್ವಲ್ಪ ಜನರಿದ್ದಾರೆ, ಆದ್ರೆ ಸಮೂಹ ಬಹಳ ದೊಡ್ಡದಿದೆ, ಅದರ ಮಧ್ಯದಲ್ಲಿ ಸ್ವಲ್ಪ ಜನ ಇದ್ದಾರಂತೆ. ಆದ್ರೆ ಇವತ್ತು ಹೇಳೋಣ, ದೇವ್ರೇ ಸ್ವಲ್ಪ ಜನರಲ್ಲಿ ನಾನೂ ಸೇರ್ಬೇಕು ದೇವ್ರೇ ಅಂತ ಆಸೆ. ತೊಳೆಯಲ್ಪಟ್ಟಂತ ಸ್ವಲ್ಪ ಜನಾಂಗದಲ್ಲಿ ನಾನೂ ಸೇರ್ಬೇಕು ದೇವರೇ ಅಂತ ಹೇಳಿ ಇವತ್ತು ನಿನ್ನ ತಪ್ಪನ್ನು ಒಪ್ಪಿಕೊಂಡು ನಿನ್ನ ಜೀವಿತವನ್ನು ದೇವರಿಗೆ ಸಮರ್ಪಿಸೋದಾದ್ರೆ, ನಿನ್ನ ಪೂರ್ವಿಕರು ಮಾಡಿದ ತಪ್ಪುಗಳು, ನೀನು ಮಾಡಿದ ತಪ್ಪುಗಳು, ಹಲ್ಲೆಲೂಯ, ಅವೆಲ್ಲವೂ ಏನಾಗತ್ತೆ? ಏನಾಗತ್ತೆ?
ಕ್ಷಮಿಸಲ್ಪಡ್ತಾರೆ. ಹಲ್ಲೆಲೂಯಾ. ಬೈಬಲ್ ಹೇಳ್ತದೆ, ಕೋಪ ಮಾಡುವುದಾದ್ರೂ ಕೂಡ ಪಾಪ ಮಾಡಕ್ ಹೋಗ್ಬೇಡ, ಪಾಪ ನಿನ್ನನ್ನ ನರಕಕ್ಕೆ ಕಳಿಸ್ಬಿಡ್ತದೆ. ಪಾಪ ಕೊಡುವಂತ ಸಂಬಳ ಮರಣವಾಗಿದೆ. ಹಲ್ಲೆಲೂಯಾ. ದೇವರ ದೇವರ ಪ್ರೀತಿಯ ದೇವಜನರೇ, ಕರ್ತನ ಸಮ್ಮುಖದಲ್ಲಿ ದೇವರ ಬಲವನ್ನ ಹೊಂದಿಕೊಳ್ಳೋದಕ್ಕೆ ಇವತ್ತು ಆಸೆ ಪಡೋದಾದ್ರೆ ಕರ್ತನೊಟ್ಟಿಗೆ ಸಮಯ ಕಳೆಯಿರಿ, ಒಳ್ಳೆ ಪರಿಶುದ್ಧ ಜೀವನವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ರಿ, ದೇವರು ನಿಮ್ಮನ್ನ ಆಶೀರ್ವದಿಸ್ತಾನೆ. ಹಲ್ಲೆಲೂಯಾ. ಆ ಮುಂದೆ
ಅವರು ಯೋಗ್ಯರಾಗಿರುವುದರಿಂದ
ಅವರು ಯೋಗ್ಯರಾಗಿರೋದ್ರಿಂದ,
ಶುಭ್ರ ವಸ್ತ್ರಗಳನ್ನು ಧರಿಸಿಕೊಂಡು
ಯಾವುದು ಯೋಗ್ಯರಾಗಿರೋದ್ರಿಂದ ಶುಭ್ರ ವಸ್ತ್ರಗಳನ್ನ ಧರಿಸಿಕೊಂಡು ನನ್ನ ಜೊತೆಯಲ್ಲಿ ನಡೆಯುವರು. ಯೋಗ್ಯರಾದವರು ಮಾತ್ರ ಯೇಸುವಿನ ಜೊತೆಯಲ್ಲಿ ನಡೀತಾರೆ. ಎದರಲ್ಲಿ ಯೋಗ್ಯತೆ? ಪರಿಶುದ್ಧರಾಗಿ ನಿಲ್ಲವರು ಮಾತ್ರ. ಅಂದ್ರೆ ದೇವರ ವಾಕ್ಯ, ನಾನು ಪರಿಶುದ್ಧನಾದ ಪ್ರಕಾರ ನೀವು ಪರಿಶುದ್ಧರಾಗಿರ್ರಿ, ನೀವು ಪರಿಶುದ್ಧರಾಗಿರೋದಾದ್ರೆ ನನ್ನ ಜೊತೆಯಲ್ಲಿ ನಡೀತೀರಿ. ಹಾಲೆಲೂಯಾ. ಆಗ್ಲೇ ಓದಿದೀವಲ್ಲ, ಬಿಳಿ ಕುದುರೆಯ ಮೇಲೆ ಯೇಸುವಿನ ಜೊತೆಯಲ್ಲಿ ಹಿಂದೆ ಬರ್ತಾ ಇರ್ತವೆ. ಇವ್ರು ಯಾರು ಗೊತ್ತಾ? ಯೋಗ್ಯರಿ, ಯೋಗ್ಯರಾಗಿ ಇದ್ದವರು. ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದೆ ಓದೋಣ.
ಜಯಶಾಲಿಗೆ ಹೀಗೆ ಶುಭ್ರ ವಸ್ತ್ರಗಳನ್ನು ಹೊದಿಸುವರು.
ಜಯಶಾಲಿಗೆ, ಜಯಶಾಲಿಗಳಾಗಿದ್ದವರಿಗೆ
ಹೀಗೆ ಶುಭ್ರ ವಸ್ತ್ರಗಳನ್ನು ಹೊದಿಸುವರು.
ಹೊದಿಸುವರು.
ಜೀವಬಾಧ್ಯರ
ನೋಡ್ರಿ, ನೀನ್ ಪರಿಶುದ್ಧ ಜೀವನವನ್ನ ಮಾಡಿದ್ರೆ ನಿನ್ನ ಮೊದಲನೆಯ ಕಾರ್ಯ ನಿನಗೆ ಜೀವ ಬಾಧ್ಯರ ಪಟ್ಟಿಯಲ್ಲಿ ನಿನ್ನ ಹೆಸರು ಬರೆಯಲ್ಪಡ್ತದೆ. ಪರಿಶುದ್ಧನ ಹೆಸರು ಜೀವ ಬಾಧ್ಯರ ಪಟ್ಟಿಯಲ್ಲಿ ಅವನ ಹೆಸರು ಬರೆಯಲ್ಪಡ್ತದೆ. ಹಲ್ಲೆಲೂಯಾ. ಇವತ್ತು ಕೇಳೋಣ, ಅಪ್ಪ ಜೀವ ಬಾಧ್ಯರ ಪಟ್ಟಿಯಲ್ಲಿ ನನ್ನ ಹೆಸರು ಬರೆಯಲ್ಪಡಬೇಕು. ಹಿಂದಿನವ್ರ ಹೆಸರು ಬೇಡ, ಬೇಕಾ ಬೇಡ? ಹಲ್ಲೆಲೂಯಾ.
ಜೀವಬಾಧ್ಯರ ಪಟ್ಟಿಯಲ್ಲಿ ಅವನ ಹೆಸರನ್ನು ನಾನು ಅಳಿಸಿಬಿಡದೆ ಅವನನ್ನು ನನ್ನವನೆಂದು ತನ್ನ
ಆ ಅವನನ್ನು ನನ್ನವನೆಂದು ಆ
ನನ್ನ ತಂದೆಯು ಮುಂದೆಯೂ ಆತನ ದೂತರ
ನನ್ನ ತಂದೆಯ ಮುಂದೆಯೂ ಆತನ ದೂತರ ಮುಂದೆಯೂ ನಾನು ಒಪ್ಪು ಕೇಳುವೆನು. ನಾನು ಒಪ್ಕೊತೇನೆ. ಪರಿಶುದ್ಧರಾಗಿ ಜೀವನ ಮಾಡುವವರನ್ನ ಯಾರು ತಕರಾರು ಮಾಡಲ್ಲ. ಯೇಸುನೇ ಎದ್ದು ನಿಂತು ಬಿಡ್ತಾನೆ, ಇವರು ನನ್ನವರು, ಇವರು ನನ್ನವರು, ಇವರ ಮೇಲೆ ಯಾರು ದೋಷವನ್ನು ಹೊರಿಸೋದಕ್ಕಾಗೋಲ್ಲ. ಅದಕ್ಕೆ ನಿನ್ನ ಬಟ್ಟೆಗಳೇನಾಗಿರ್ಬೇಕು? ಬೆಳ್ಳಗಾಗಿರ್ಬೇಕು, ಶುಭ್ರವಾಗಿರಬೇಕು. Hallelujah, hallelujah, hallelujah.